ಹಲೋ, ಹಾಯ್, ನಮಸ್ತೆ. ನಾನು ನಿಮ್ಮ solo traveler Sharath. Welcome to my channel. ಇನ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ವೀಕ್ಷಕರೇ, ಎಲ್ಲ ಚಿಕ್ಕವರಿಂದ ಮತ್ತು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಿಂದ ಹಾಗೂ ಹೈ ಫೈ ಲೈಫ್ ಅವರಿಂದ ಈ ಎಲ್ಲ ಫ್ಯಾಮಿಲಿಗೂ ಟೋಟಲ್ ಎಲ್ಲರಿಗೂ ತುಂಬ ಕನಸಿರುತ್ತೆ, ಒಮ್ಮೆ ವಿಮಾನದಲ್ಲಿ ನಾವು ಕೂಡ ಜರ್ನಿ ಮಾಡಬೇಕು ಅಂತ ಹೇಳಿ. ಈ ಟ್ರಾವೆಲ್ ಅಥವಾ ಒಂದು ಟ್ರಿಪ್ ಅಂತ ನಾವು ಏನು ಹೇಳ್ತೀವೋ, ಹೊರದೇಶಕ್ಕೆ ಹೋಗಬೇಕು ಅಂದರೆ ನಮಗೆ ಇಂಪಾರ್ಟೆಂಟ್ ಏನು ಬೇಕು ಅಂತ ಅಂತೀವೋ ಅದು ನನಗೆ ಕೆಲವೇ ಒಂದು ತಿಂಗಳಲ್ಲಿ ಕೂಡ ನನ್ನ ಪಾಸ್ಪೋರ್ಟ್ ಬಂದಿದೆ. ನನಗೂ ಕೂಡ ವಿದೇಶಕ್ಕೆ ಹೋಗಬೇಕು ಅನ್ನೋ ತುಂಬ ಆಸೆ. ಕೆಲವರು ಸ್ಟಡಿ ಮಾಡೋದಕ್ಕೆ ಹೋಗ್ತಾರೆ, ಇನ್ನು ಕೆಲವರು ಟ್ರಿಪ್ ಮಾಡೋದಕ್ಕೆ ಕೂಡ ಹೋಗ್ತಾರೆ. ಸೊ ನನಗೆ ಸ್ಟಡಿ ಅಂತಲ್ಲ, ಸ್ಟಡಿ ಮಾಡೋರ್ಗೂ ಕೂಡ ಒಳ್ಳೆಯದಾಗಲಿ. ಸೊ ನಮ್ಮಂಥ ಟ್ರಾವೆಲರ್ಸ್ಗಳು ಇರ್ತೀವಲ್ವ, ಆದಷ್ಟು ಅಟ್ಲೀಸ್ಟ್ ಈ ಜನ್ಮದಲ್ಲಿ ಹುಟ್ಟಿದೀವಿ, ಯಾವ್ದಾದ್ರು ಒಂದು ದೇಶಕ್ಕೆ ಹೋಗಲೇಬೇಕು ಅನ್ನೋ ಆಸೆ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಇರುತ್ತೆ. ಆವಾಗಲೇ ನಾನು ಹೇಳಿದೆ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಥವಾ ರಿಚ್ ಫ್ಯಾಮಿಲಿ ಯಾರೇ ಆಗಿರಲಿ ಕೂಡ ವಿಮಾನದಲ್ಲಿ ಹೋಗಬೇಕು, ಒಂದು ಹೊರದೇಶ ನೋಡಬೇಕು ಅನ್ನೋ ಆಸೆ ಇರುತ್ತೆ. ಸೊ ಹಾಗಾಗಿ ನಾನು ಕೂಡ ಒಂದು ದೇಶಕ್ಕೆ ಹೋಗ್ಬೇಕಂತ ಆಸೆ ಇದೆ. ಅದನ್ನು ಯಾವುದು ಅಂತ ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಸೊ ವೀಕ್ಷಕರೇ, ನನಗೆ ಪಾಸ್ಪೋರ್ಟ್ ಕೂಡ ಬಂದು ಒಂದು ತಿಂಗಳಲ್ಲಿ ನನಗೆ ಪಾಸ್ಪೋರ್ಟ್ ಸಿಕ್ತು. ಅದಕ್ಕಿಂತ ಮುಂಚೆ ಒಂದು ವಿಷಯ ಹೇಳೋಕ್ಕೆ ಎಲ್ ನೆನ್ಪಿಟ್ಕೊಳ್ಳಿ ಒಂದು ವಿಷಯ, ನಾನು ಒಂದು ವಿಷಯ ತಿಳಿಸ್ತೀನಿ, ಅದನ್ನು ನೆನ್ಪಿಟ್ಕೋಬೇಕಾಗುತ್ತೆ. ಕಾರಣ ಇಷ್ಟೇ, ಪೊಲೀಸ್ ವೆರಿಫಿಕೇಷನ್ ಹೋದಾಗ ಯಾವುದಾದ್ರೂ ಒಂದು ಕೇಸ್ ಇದೆಯಾ ಅಂತ ಕೇಳ್ತಾರೆ ಗೊತ್ತಾ? ಆವಾಗ ಹೆಂಗೆ ಅನಿಸುತ್ತೆ ಅಂದರೆ, ಲೈಫಲ್ಲಿ ನಾವೇನೋ ತಪ್ಪು ಮಾಡಬಾರ್ದು, ಇದನ್ನು ಪಡ್ಕೋಬೇಕು ಅಂದರೆ ಯಾವುದೇ ರೀತಿ ಕೇಸ್ ಇರಬಾರ್ದು. ಒಂದು ವೇಳೆ ಇತ್ತು ಪಕ್ಕ ರಿಜೆಕ್ಟ್ ಆಗುತ್ತೆ. ದಯವಿಟ್ಟು ಯಾರೂ ಆ ಥರ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕೆಂದರೆ ನಿಮ್ಮ ನಿಮ್ಮ ಅದೃಷ್ಟ ಯಾವಾಗ ಬರುತ್ತೋ ಯಾವಾಗ ಹೋಗುತ್ತೋ ಯಾರಿಗೂ ಗೊತ್ತು. ಒಂದು ವೇಳೆ ನಿಮ್ಗೆ ಅದೃಷ್ಟ ಬಂದು ಫಾರಿನ್ ಸುತ್ತ ಆಸೆ ಬಂತು, ಏನು ಮಾಡ್ತೀರಾ? ಪಾಸ್ಪೋರ್ಟ್ ಇಲ್ಲ ಅಂದರೆ ಏನು ಮಾಡ್ತೀರಾ? ವೀಸನೇ ಇಲ್ಲ ಅಂದರೆ ಏನು ಮಾಡ್ತೀರಾ? ಸೊ ದಯವಿಟ್ಟು ಇದನ್ನು ಬಿಡಿ. ಇದೆಲ್ಲ ಬಿಟ್ಟು ನೆಮ್ಮದಿಯಾಗಿ ದುಡ್ಡು ಮಾಡಿ, ನೆಮ್ಮದಿಯಾಗಿ ಜೀವನ ಮಾಡಿ, ನೆಮ್ಮದಿಯಾಗಿ ಪ್ರವಾಸ ಮಾಡಿ. ಸೊ ನಿಮಗೆ ಅನಿಸುತ್ತೆ ಆಗ ಪ್ರತಿಯೊಂದು ಲೈಫು ಇಷ್ಟು ಚೆನ್ನಾಗಿರುತ್ತೆ ಅಂತ ನಿಮಗೂ ಕೂಡ ಅನಿಸುತ್ತೆ. ಸೊ ನನ್ನ ಪಾಸ್ಪೋರ್ಟ್ ಬಂದಿದೆ, ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಏನಪ್ಪ ಅಂದರೆ, ಸೊ ನಂಬರೆಲ್ಲ ತೋರ್ಸೋಂಗಿಲ್ಲ, ಸೊ ಡಿಸ್ಪ್ಲೇ ಆಗುತ್ತೆ. ನನ್ನ ಆಸೆ ತುಂಬಾ ಇದೆ, ಎಲ್ಲೆಲ್ಲೋ ಹೋಗಬೇಕು, ಸುತ್ತಬೇಕು. ನಾನು ಕೂಡ ಒಬ್ಬ ಬ್ಲಾಗರ್. ನನ್ನ ಪ್ರೀತಿಯ ಜನತೆಗೆ ನನ್ನ ಕೈಯಲ್ಲಿ ಆದಷ್ಟು ಒಂದು ವಿಡಿಯೋ ಮಾಡಿ ತೋರಿಸ್ಬೇಕು ಅನ್ನೋದು ನನ್ನ ಆಸೆ. ಸೊ ಪಾಸ್ಪೋರ್ಟ್ ಬಂದಿದೆ, ಇನ್ನು ವೀಸಾ ಕೂಡ ಅಪ್ಲೈ ಮಾಡಿದ್ದೀನಿ. ಅದು ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಬಂದ ತಕ್ಷಣ ನನ್ನ ಕನಸಿನ ಪಯಣ ಪ್ಯಾರಿಸ್ ಪ್ರಣಯ, ಇದು ಮೂವಿ ಹೆಸರು. ಆದರೆ ನನಗೆ ಇಷ್ಟವಾದಂಥ ದೇಶ ಪ್ಯಾರಿಸ್. ಆದರೆ ನಮ್ಮ ಕರ್ನಾಟಕ ಎಷ್ಟು ಅದ್ಭುತವಾಗಿದೆ ಅಂದರೆ ಗುರು. ಸೊ ನಾನು ಬೈಕ್ ರೈಡಿಂಗ್ ಹೋದಾಗ ಕೆಲವು ವೀಡಿಯೋಗಳನ್ನ ಹಾಕ್ತಾ ಇರ್ತೀನಿ ಇನ್ಸ್ಟಾದಲ್ಲಿ, ಕೆಲವು ವೀಡಿಯೋಗಳನ್ನ ಯೂಟ್ಯೂಬಲ್ಲಿ ಕೂಡ ಹಾಕಿದ್ದೀನಿ. ಬೇರೊಂದು ದೇಶ ಇಲ್ಲ, ನಮ್ಮ ಕರ್ನಾಟಕ ಅಚ್ಚುಮೆಚ್ಚಿನ ವನಸಿರಿ ನಾಡು, ಶ್ರೀಗಂಧದ ನಾಡು ನಮ್ಮ ಕರ್ನಾಟಕ. ಏ ಅದ್ಭುತ, ಅದು ನೆಕ್ಸ್ಟ್ ಲೆವೆಲ್ ಬಿಡಿ ನಮ್ಮಲ್ಲಿ. ಆದರೆ ಒಂದು ಫ್ಲೈಟಲ್ಲಿ ಹೋಗಬೇಕು ಅನ್ನೋ ಆಸೆ ಪ್ರತಿಯೊಬ್ಬನಲ್ಲೂ ಇರುತ್ತೆ. ಸೊ ಹಾಗಾಗಿ ಪಾಸ್ಪೋರ್ಟ್ ಮಾಡಿಸೋರಿಗೆ ನಾನು ಹೇಳ್ತಾ ಇರೋದು, ನಮ್ಮ ಮೈಸೂರಿನಲ್ಲೇ ಕೂಡ ಜಯದೇವ ಆಸ್ಪತ್ರೆ ಹೋಗುವಂಥ ಒಂದು ರೈಟ್ ಸೈಡಿನಲ್ಲಿ ಇ ಎಸ್ ಐ ಆಸ್ಪತ್ರೆ ಇದೆ. ಅದರ ಪಕ್ಕದಲ್ಲೇ ಪೋಸ್ಟ್ ಆಫೀಸಲ್ಲೇ ಮರ್ಜಾಗಿರುವಂತಹ ಪಾಸ್ಪೋರ್ಟ್ ಸೇವಾ ಕೇಂದ್ರ ನಮಗೆ ಮೈಸೂರಲ್ಲೇ ಸಿಗುತ್ತೆ. ಸೊ ಅಡ್ರೆಸ್ ಕೂಡ ಈಗ ನಿಮಗೆ ಹೇಳಿದ್ದೀನಿ ನಾನು. ಬೆಂಗಳೂರಲ್ಲೂ ಕೂಡ ಇದೆ, ಆದರೆ ನಮ್ಮ ಮೈಸೂರು ಜಿಲ್ಲೆಯವರು ಆದಷ್ಟು ಮೈಸೂರನ್ನೇ ಚಾಯ್ಸ್ ಮಾಡ್ಕೊಳ್ಳಿ ಪಾಸ್ಪೋರ್ಟ್ಗೆ. ಏನಕ್ಕೆ ಅಂದರೆ ಬೇಗ ಬೇಗ ಕೆಲಸ ಆಗುತ್ತೆ ಅಲ್ಲೋದ್ರೆ. ಬೆಂಗಳೂರು ಹೋದರೆ ಸುಮ್ಮನೆ ತುಂಬ ದಿನ ಎಲ್ಲ ಅಲ್ಲಿ ವೇಟ್ ಮಾಡಬೇಕಾಗುತ್ತೆ. ಸೊ ನನಗೆ ಸಿಕ್ಕಿದ್ದು ಮೈಸೂರಲ್ಲಿ. ಸೊ ನಂದು ಕೂಡ ಪಾಸ್ಪೋರ್ಟ್ ವೆರಿಫಿಕೇಷನ್ ಎಲ್ಲ ಆಯಿತು. ಪೊಲೀಸ್ ಸ್ಟೇಷನ್ಗೆ ಬಂತು, ಅಲ್ಲಿಂದ ವೆರಿಫಿಕೇಷನ್ ಆಯಿತು. ನಮ್ಮ ಪೊಲೀಸ್ ಇಲಾಖೆಯವರು ಕೂಡ ತುಂಬ ಖುಷಿಯಿಂದ ಸ್ಪಂದಿಸಿದರು. ಎಲ್ಲ ಡೀಟೇಲ್ಸ್ ಕೇಳ್ತಾರೆ, ನಾವು ತೋರಿಸ್ಲೇಬೇಕಾಗುತ್ತೆ. ಎಲ್ಲ ಮುಗೀತು. ಸೊ ಅಲ್ಲಿಂದ ಎಲ್ಲೆಲ್ಲಿಗೆ ಹೋಗಬೇಕೋ ಅಲ್ಲಲ್ಲೆಲ್ಲ ಹೋಗಿ ಸಕ್ಸಸ್ಫುಲ್ಲಾಗಿ ಕೊನೆಗೆ ಗುರು ರಾಘವೇಂದ್ರ ಸ್ವಾಮಿಗಳು ನನಗೆ ಪಾಸ್ಪೋರ್ಟ್ನ ಕಳಿಸ್ಕೊಟ್ಟಿದ್ದಾರೆ. ಅವರ ಆಶೀರ್ವಾದ ಇರೋ ತನಕ ನಾನು ಹೀಗೆ ಇರ್ತೀನಿ. ಕೊನೆಗೂ ನಿಮ್ಮ ಆಶೀರ್ವಾದನೂ ಕೂಡ ನನಗೆ ಬೇಕಾಗಿದೆ. ಹಾಗಾಗಿ ಪಾಸ್ಪೋರ್ಟ್ನ ಆದಷ್ಟು ಬೇಗ ಮಾಡಿಸ್ಕೊಳ್ಳಿ. ನಿಮ್ಮ ಆಸೆಗಳು ಏನೇನಿದೆಯೋ ಈ ಒಂದು ಜನ್ರೇಷನಲ್ಲಿ, ಈ ಜೀವನದಲ್ಲಿ ಅದನ್ನು ಎಂಜಾಯ್ ಮಾಡಿ. ಕಷ್ಟ ಸುಖ ಎಲ್ಲರಿಗೂ ಬಂದೇ ಬರುತ್ತೆ. ಆದಷ್ಟು ಕಷ್ಟ ಬಂದಾಗ ತಾಳ್ಮೆಯಿಂದ ಇದ್ದು ಅದನ್ನು ಸರಿಸಿ ಒಂದು ಖುಷಿ ಜೀವನವನ್ನು ಕಂಡುಕೋಬೇಕು. ಎಷ್ಟೋ ಜನ ದುಡ್ಡು ಯಾರು ಕೊಡ್ತಾರೆ, ನೀನು ಕೊಡ್ತೀಯ ಅಂತಲೂ ಕೂಡ ಕೇಳ್ಬೋದು. ದುಡ್ಡ ನನಗೆ ಯಾರು ಕೊಡಬೇಕೇ ಹೊರತು ನಾನು ಯಾರಿಗೂ ಕೊಡೋ ಅಂಥ ಶ್ರೀಮಂತ ಅಲ್ಲ. ಏನೋ ಸಾಧ್ಯವಾದಷ್ಟು ಪ್ರಯತ್ನ ಮಾಡ್ತಾಯಿದ್ದೀನಿ ಹೊರದೇಶಕ್ಕೆ ಹೋಗ್ಬೇಕು ಅನ್ನೋದು ಸೊ ನನ್ನ ಆಸೆ. ಯಾರ್ಯಾರು ಫಾರಿನಲ್ಲಿ ಎಮ್ ಎಸ್ ಮಾಡೋಕ್ಕೆ ಹೋಗಿದ್ರೋ ಅವರೆಲ್ಲರಿಗೂ ಒಳ್ಳೇದಾಗಬೇಕು ಅನ್ನೋದೇ ನನ್ನ ಆಸೆ. ಜಾಬ್ ತಗೊಳ್ಳಿ, ಲೈಫ್ನ ಸೆಟ್ಲು ಮಾಡ್ಕೊಳ್ಳಿ, ಆರಾಮಾಗಿ ಬಿಂದಾಸ ಖುಷಿಯಾಗಿರಿ. ನಮ್ಮಪ್ಪ ಅವ್ರು ಹೇಳಿದ್ದು ಕೂಡ ಅದೇ, ಇರೋದೊಂದು ಜೀವನ ಲೈಫಲ್ಲಿ ಎಂಜಾಯ್ ಮಾಡಬೇಕು ಅಂತ. ಸೊ ಹಾಗೆ ನೀವು ಕೂಡ ಎಂಜಾಯ್ ಮಾಡ್ತಾಯಿರಿ, ನಗ್ನಗ್ತಾಯಿರಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.